ಎಲ್ರಿಗೂ ನಮಸ್ಕಾರ. Welcome to my YouTube channel. Karnataka ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ವತಿಯಿಂದ ರಾಜ್ಯದ ಮಹಿಳೆಯರಿಗೋಸ್ಕರ ವಿವಿಧ ರೀತಿಯ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಉದ್ಯೋಗಿನಿ ಯೋಜನೆ. ಮಹಿಳೆಯು ಸ್ವಯಂ ಉದ್ಯೋಗಿಯಾಗಲು ಸರ್ಕಾರದಿಂದ ಸಹಾಯಧನ ಹಾಗೂ ಬ್ಯಾಂಕ್ಗಳಿಂದ ಸಾಲವನ್ನು ನೀಡಲಾಗುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಆದಾಯದ ಮಿತಿ 2 ಲಕ್ಷದ ಒಳಗಡೆ ಇರಬೇಕು. ಕನಿಷ್ಠ 3 ಲಕ್ಷದವರೆಗೆ ಸಾಲವನ್ನು ನೀಡುತ್ತಾರೆ. ಶೇಕಡ 50ರಷ್ಟು ಸಹಾಯಧನ, ಅಂದರೆ ಸಬ್ಸಿಡಿ ಇರುತ್ತದೆ. ಅಂದರೆ ಸುಮಾರು ನೀವು 3 ಲಕ್ಷ ಸಾಲವನ್ನು ಪಡೆದುಕೊಂಡ್ರೆ ಅದಕ್ಕೆ ವಾಪಸ್ 1.5 ಲಕ್ಷ ಕಟ್ಟಬೇಕಾಗುತ್ತದೆ. ಇನ್ನು 1.5 ಲಕ್ಷ ಸರ್ಕಾರದಿಂದ ಸಹಾಯಧನವನ್ನು ನೀಡಲಾಗುತ್ತದೆ. ಇದು SC, ST ಇಬ್ಬರಿಗೂ ಬರುತ್ತದೆ. ಹಾಗೂ ಸಾಮಾನ್ಯ ವರ್ಗದವರಿಗೂ 3 ಲಕ್ಷದವರೆಗೂ ಕೊಡ್ತಾರೆ. ಅವರಿಗೆ ಶೇಕಡ 30ರಷ್ಟು ಸಹಾಯಧನ ಇರುತ್ತದೆ. ಅಂದರೆ 30% ಮಾತ್ರ ಇರುತ್ತದೆ, ಅವರಿಗೆ 50% ಇರುವುದಿಲ್ಲ. ಎರಡನೇದಾಗಿ ಚೇತನ ಯೋಜನೆ. ಇದರಲ್ಲಿ ದಮನಿತ ಮಹಿಳೆಯರಿಗೆ ಆರ್ಥಿಕ ಉತ್ಪನ್ನವನ್ನು ಹೆಚ್ಚಿಗೆ ಮಾಡಿಕೊಳ್ಳಲು ಸರ್ಕಾರದಿಂದ 30,000 ರೂಪಾಯಿ ಪ್ರೋತ್ಸಾಹಧನದ ಮೂಲಕ ನೀಡಲಾಗುತ್ತದೆ. ಮೂರನೇದಾಗಿ ಧನಶ್ರೀ ಯೋಜನೆ. ಮಹಿಳೆಯರು ಸ್ವಯಂ ಉದ್ಯೋಗ ಕಂಡುಕೊಳ್ಳಲು ಸರ್ಕಾರದಿಂದ 30,000 ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಇದು ಮಹಿಳೆಯರ ವಯಸ್ಸು 18ರಿಂದ 60 ವರ್ಷಗಳ ಒಳಗಿನ ಮಹಿಳೆಯರು ಇರಬೇಕು. ನಾಲ್ಕನೇದಾಗಿ ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ. ಇದರಲ್ಲಿ ತೃತೀಯ ಲಿಂಗಿಗಳು ಬರ್ತಾರೆ. ಇವರಿಗೂ ಕೂಡ 30,000 ರೂಪಾಯಿದವರೆಗೆ ಪ್ರೋತ್ಸಾಹಧನವನ್ನು ಸರ್ಕಾರದ ವತಿಯಿಂದ ನೀಡಲಾಗುತ್ತದೆ. ಐದನೇದಾಗಿ ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ಅಂದರೆ 1994ರಿಂದ 2008ರವರೆಗಿನ ಸಮೀಕ್ಷೆಯಲ್ಲಿ ಗುರುತಿಸಿರುವಂಥ ಮಾಜಿ ದೇವದಾಸಿಯರಿಗೆ ಸರ್ಕಾರದಿಂದ 30,000ದವರೆಗೆ ಪ್ರೋತ್ಸಾಹಧನವನ್ನು ನೀಡುತ್ತಾರೆ. ಅರ್ಜಿಗಳನ್ನು ಸಲ್ಲಿಸಲು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಗಳನ್ನು ಸಲ್ಲಿಕೆ ಮಾಡಬೇಕು. ಮತ್ತು ಹತ್ತಿರದ ಬಾಪೂಜಿ ಕೇಂದ್ರ, ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳ ಮೂಲಕನೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವಿಶೇಷವಾಗಿ ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಸೀಡಿಂಗ್ ಕಡ್ಡಾಯವಾಗಿ ಮಾಡಿರಬೇಕು. ಇಲ್ಲಾಂದರೆ ಈ ಯೋಜನೆಗೆ ಅರ್ಹರಾಗಿರೋದಿಲ್ಲ ನೀವು. ಮತ್ತು 2023 ಮತ್ತು 24ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಲು ದಿನಾಂಕ 21-9-2024 ಸಂಜೆ 5:30ರವರೆಗೆ ಅವಕಾಶ ಇರುತ್ತದೆ. ವೀಕ್ಷಕರೇ, ಕೊನೆಯದಾಗಿ ಸರ್ಕಾರದಿಂದ ಬರುವ ವಿವಿಧ ರೀತಿಯ ಯೋಜನೆಗಳ ಮಾಹಿತಿಯನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.